ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅವಳಿಗೇನೋ ಹಬ್ಬವೇ ಇದ್ದಂತಿತ್ತು ಅಂದು. ಬೆಳಗ್ಗೆ ತಿಂಡಿಯ ಕಾರ್ಯಕ್ರಮ ಮುಗಿಸಿದವಳು ಹಬ್ಬದ ಅಡುಗೆ ಶುರು ಮಾಡಿದ್ದಳು. ಪೃಥ್ವಿ ಒಮ್ಮೆ ಊರ ಹೊರಗಿನ ಕಟ್ಟೆಯ ಕಡೆ ಹೋಗಿ ಬಂದಿದ್ದ ಅಜ್ಜಿ ಕಾಣುವಳೇನೋ ಎಂದು. ಇತ್ತ ಧಾರಿಣಿ ಕೋಣೆಗೆ ಹೋಗಿ ತಾಯಿಗೆ ಪ್ರಶ್ನೆ ಇಟ್ಟು ಬಂದಿದ್ದಳು, ಹೇಗೆ ಬರುವೆ ಅಮ್ಮ ನೀನು ಎಂದು. ಆದರೆ ಇಬ್ಬರಿಗೂ ಇನ್ನೂ ಸಮಯ ಬಂದಿರಲಿಲ್ಲ ತಾಯಿಯನ್ನು ಕಾಣಲು. ಈ ಇಬ್ಬರ ಮುಂದೆಯೂ ಊಟಕ್ಕೆ ಬರುವೆ ಎಂದು ಅಕ್ಕಿ ಪಾಯಸದ ಆಸೆ ಹೇಳಿದ್ದಳಲ್ಲವೇ ತಾಯಿ. ಧಾರಿಣಿ, ತಂಗ್ಯವ್ವ ಇಲ್ದಿರೋದಕ್ಕೆ ಒಬ್ಬಳೇ ಆಗಿದೆಯಾ ಅಲ್ವಾ, ನಾನೇನಾದರೂ ಸಹಾಯ ಮಾಡ್ಲಾ ನಿನಗೆ? ಕೇಳಿದ ಪೃಥ್ವಿ ಅಡುಗೆ ಮನೆಗೆ ಬಂದು. ಧಾರಿಣಿ ತರಕಾರಿ ಹೆಚ್ಚುತ್ತಿದ್ದಳು. ಬೇಡ, ನಾನೇ ಮಾಡ್ಕೋತೀನಿ ಎಲ್ಲಾನು ಎಂದಳು. ಪರವಾಗಿಲ್ಲ ಧಾರಿಣಿ, ನಿನಗೆ ಸ್ವಲ್ಪ ಸಹಾಯ ಮಾಡ್ತೀನಿ, ನೀನು ಬೇರೆ ಕೆಲಸ ಮಾಡು, ನಾನು ಈ ತರಕಾರಿ ಹೆಚ್ಚಿಕೊಡ್ತೀನಿ ನಿನಗೆ ಎಂದವ ಅವಳ ಕೈಯಲ್ಲಿದ್ದ ಚಾಕು ತೆಗೆದುಕೊಂಡ. ಅಯ್ಯೋ ಬೇಡ, ನಾನು ಮಾಡ್ತೀನಿ ಕೊಡಿ ಎಂದಳು ಅವನ ಕೈಯಲ್ಲಿನ ಚಾಕು ತೆಗೆದುಕೊಳ್ಳಲು ನೋಡಿ. ಬೇಡ, ನೀನು ಅಕ್ಕಿ ಪಾಯಸ ಮಾಡು ಮೊದಲು ಎಂದವ ಕೈಯಲ್ಲಿದ್ದ ಚಾಕು ಅವಳ ಕೈಗೆ ಕೊಡಲಿಲ್ಲ. ಆ ಅಜ್ಜಿ ಬಂದು ಅಕ್ಕಿ ಪಾಯಸ ತಿನ್ನೋವರೆಗೂ ನೀವು ಅದ್ರ ಜಪ ಬಿಡೋದಿಲ್ಲ ಅನಿಸುತ್ತೆ ಅಲ್ವಾ? ಛೇಡಿಸಿದಳು ಅವನಿಗೆ. ಅವ ತುಸುನಕ್ಕು ತರಕಾರಿ ಹೆಚ್ಚುತ್ತ ನಿಂತ. ಧಾರಿಣಿ ಮತ್ತೆ ಬೇರೆಯ ಅಡುಗೆಯ ತಯಾರಿಯಲ್ಲಿ ತೊಡಗಿದಳು. ಇಬ್ಬರ ಮಾತುಗಳು ಜೊತೆಗೇ ಸಾಗಿದವು. 10-15 ನಿಮಿಷ ಕಳೆದಿತ್ತೇನೋ. ಪೃಥ್ವಿಯ ಧ್ವನಿ ಕೇಳಿ ಬಂದರು ಕಾತ್ಯಾಯಿನಿ ಅಡುಗೆ ಮನೆಗೆ. ಅವರ ಹಿಂದೆಯೇ ಸುಗುಣ ಬಂದಳು. ಗಂಡ ಹೆಂಡತಿ ಅಡುಗೆ ಜೋರಾಗಿದೆ ಎಂದರು ಕಾತ್ಯಾಯಿನಿ ಮುಂದೆ ಬಂದು ಇಬ್ಬರೂ ಏನು ಮಾಡುತ್ತಿರುವರೆಂದು ಇಣುಕಿದರು. ಧಾರಿಣಿ ಸಾರು ಮಾಡಲು ಮಸಾಲೆ ಹುರಿಯುತ್ತಿದ್ದರೆ ಪೃಥ್ವಿ ಸೊಪ್ಪು ಬಿಡಿಸುತ್ತಿದ್ದ. ಏನೋ ಪೃಥ್ವಿ, ಯಾರೋ ಅಜ್ಜಿ ಬರ್ತಾರೆ ಅಂತ ನೀನೇ ಅಡುಗೆ ಮಾಡ್ತಿದೀಯಾ ಇವತ್ತು ಎಂದಳು ಸುಗುಣ. ಹಾಗೇನಿಲ್ಲ ಅತ್ತಿಗೆ, ಧಾರಿಣಿ ಒಬ್ಬಳೇ ಆಗಿದ್ದಾಳಲ್ಲ ಅಡುಗೆ ಮಾಡೋದಕ್ಕೆ, ಅದಕ್ಕೆ ಸಹಾಯ ಮಾಡ್ತಿದ್ದೀನಿ ಎಂದವನ ಮಾತು ಅವಳಿಗೆ ಚುಚ್ಚಿದಂತಿತ್ತು. ಅಂದರೆ ನಾನು ಅವಳಿಗೆ ಸಹಾಯ ಮಾಡೋದಿಲ್ಲ ಅಂತ ಹಂಗಿಸ್ತಿದ್ಯಾ ನೀನು ನನಗೆ ಎಂದಳು ತಕ್ಷಣ. ಅಯ್ಯೋ, ಅವನು ಹಾಗಂತ ಅಂತ ನೀನೇನಾದರೂ ಅಡುಗೆ ಮಾಡೋಕ್ಕೆ ಹೋಗ್ಬಿಟ್ಟಿಯಾ ತಾಯಿ ಎಂದರು ಕಾತ್ಯಾಯಿನಿ ಹೆದರಿದವರಂತೆ. ಅವಳು ಮಾಡುವ ಅಡುಗೆ ತಿನ್ನಲು ಮನಸ್ಸಿಲ್ಲ ಅವರಿಗೆ. ಧಾರಿಣಿಯ ಕೈರುಚಿ ತಿಂದ ಮೇಲೆ ಸುಗುಣ ಪೆಚ್ಚಾದಳು ಅವರ ಮಾತಿಗೆ. ಅಮ್ಮ, ನಿನಗೆ ಧಾರಿಣಿನೇ ಅಡುಗೆ ಮಾಡಬೇಕು ಅಂದರೆ ಅವಳಿಗೆ ಸ್ವಲ್ಪ ಸಹಾಯ ಮಾಡಬೇಕು ತಾನೆ ಪ್ರಶ್ನಿಸಿದ ಅವ. ಅವಳು ಹೇಳಿದ್ಲ ಹಾಗೆ? ಧಾರಿಣಿಯನ್ನೇ ಕೋಪದಿಂದ ನೋಡುತ್ತಾ ಕೇಳಿದರು. ಧಾರಿಣಿ ಕೂಡ ಅವರನ್ನೇ ನೋಡಿದಳು. ಅವಳು ಏನೂ ಹೇಳೋದಿಲ್ಲ ಅಮ್ಮ ನಿಮ್ಮ ಬಗ್ಗೆ ನನ್ನ ಹತ್ರ ಎಂದವ ಕೈ ತೊಳೆದು ನಿಂತ.
ಮತ್ತೆ ನೀನೇ ನನಗೆ ಹೇಳ್ತಿದ್ದೀಯಾ? ನಾನು ಈ ಮನೆ ಯಜಮಾನಿನೋ ಪೃಥ್ವಿ, ಸೊಸೆಯಂದ್ರು ಬಂದಮೇಲೆ ಕೆಲಸ ಮಾಡಬೇಕಿಲ್ಲ ನಾನು ಎಂದರು ಅಹಂಕಾರದಿಂದ. ನನಗೆ ಯಾರೂ ಸಹಾಯ ಮಾಡೋದು ಬೇಡ, ನಾನೊಬ್ಬಳೇ ಎಲ್ಲ ಕೆಲಸನೂ ಮಾಡ್ತೀನಿ ಎಂದಳು ಧಾರಿಣಿ ಎಲ್ಲರ ಮಾತನ್ನು ತಡೆದು. ಹಾಗ್ಬಾ ದಾರಿಗೆ ಎಂದ ಕಾತ್ಯಾಯಿನಿ ಹೊರನಡೆದರು. ಸುಗುಣ ಅವರ ಹಿಂದೆ ಬಾಲದಂತೆ ನಡೆದಳು. ನಿನಗೆ ತುಂಬ ತಾಳ್ಮೆ ಧಾರಿಣಿ, ತುಂಬ ಸಹಿಸ್ಕೋತೀಯ ನೀನು ಎಂದ ಪೃಥ್ವಿ ಅವಳ ಜೊತೆ ಮತ್ತೆ ಮಾತಿಗಿಳಿದು. ಮಧ್ಯಾಹ್ನ ಊಟದ ಹೊತ್ತಾಗಿತ್ತು. ಆ ಸಮಯಕ್ಕೆ ಮನೆಯ ಎಲ್ಲರೂ ಊಟ ಮಾಡುತ್ತಿದ್ದರು. ಆದರೆ ಅಂದು ಅಜ್ಜಿ ಬರುವಳೆಂದು ಪೃಥ್ವಿ ಎಲ್ಲರನ್ನೂ ತಡೆದಿದ್ದ. ಹಾಗಾಗಿ ಹೊಟ್ಟೆ ಹಸಿದು ಕಾಯುತ್ತಿದ್ದರು ಎಲ್ಲರೂ. ಅಜ್ಜಿಯ ರೂಪದಲ್ಲಿ ಗೌಡರ ಮನೆಗೆ ಬರುತ್ತಿದ್ದದ್ದು ಲೋಕವನ್ನೇ ಕಾಯುವ ಶಕ್ತಿ ಜಗನ್ಮಾತೆ ಅಲ್ಲವೇ? ಹಾಗಾಗಿ ಬೇಕೆಂದೇ ಈ ನರಮನುಷ್ಯರನ್ನು ಕಾಯಿಸುತ್ತಿದ್ದಳು ತಾಯಿ. ಎಲ್ಲೋ ಪೃಥ್ವಿ, ಯಾರೋ ಅಜ್ಜಿ ಬರ್ತಾಳೆ ಅಂದೆ, ಇನ್ನೂ ಬರಲಿಲ್ವಲ್ಲೋ, ಹೊಟ್ಟೆ ತುಂಬ ಹಸಿತಿದೆ ನಮಗೆ ಎಂದರು ಕಾತ್ಯಾಯಿನಿ. ಹಾಂ ಪೃಥ್ವಿ, ಹೊಟ್ಟೆ ತುಂಬ ಹಸಿತಿದೆ ಎಂದಳು ಸುಗುಣ ಮುಖ ಕಿವುಚಿ. ಹಾಂ, ಧಾರಿಣಿ ಅಡುಗೆ ಮಾಡಿರೋದನ್ನ ನೋಡಿ ನಿಮ್ಮಿಬ್ಬರಿಗೂ ಹೊಟ್ಟೆ ತುಂಬ ಹಸಿತಿದೆ ಅಲ್ವಾ ಆಡಿಕೊಂಡರು ಗೌಡರು. ಇಬ್ಬರೂ ಅವರ ಮಾತಿಗೆ ಮುಖ ತಿರುವಿ ಕುಳಿತರು. ಪೃಥ್ವಿ ನಕ್ಕ. ಅವನು ಹೇಳಿದಾನಲ್ಲ ಯಾರೋ ಅಜ್ಜಿ ಬರ್ತಾರೆ ಅಂತ, ಅವ್ರು ಬಂದ ಮೇಲೇ ಊಟ ಎಂದರು ಗೌಡರು. ಅವರಿಗೆ ನಮ್ಮನೆ ಗೊತ್ತಾಯ್ತೋ ಇಲ್ವೋ ಎಂದ ಪೃಥ್ವಿ ಬಾಗಿಲು ದಾಟಿ ಅಂಗಳದತ್ತ ನಡೆದ. ಧಾರಿಣಿ ಅವನ ಹಿಂದೆಯೇ ಹೋಗಿ ಬಾಗಿಲಲ್ಲಿ ನಿಂತಳು. ಅವಳು ದಾರಿ ಕಾಯುತ್ತಿದ್ದದ್ದು ಜಗನ್ಮಾತೆಗೆ. ಬರ್ತೀನಿ ಎಂದಿದ್ದಳಲ್ಲವೇ ತಾಯಿ, ಯಾವ ರೂಪದಲ್ಲಿ ಬರುವಳೋ ಎಂಬ ತಳಮಳ ಅವಳಿಗೆ. ಮತ್ತೈದು ನಿಮಿಷ ಕಳೆದಾಗ ಪೃಥ್ವಿ ಅಜ್ಜಿಯ ಜೊತೆ ಗೇಟ್ ದಾಟಿ ಬರುವುದು ಕಂಡಿತವಳಿಗೆ. ಬಾಗಿಲಲ್ಲೇ ನಿಂತು ಅಜ್ಜಿಯನ್ನು ಕಂಡ ಧಾರಿಣಿಗೆ ಗೊತ್ತಾಗಲೇ ಇಲ್ಲ ಅಜ್ಜಿಯ ರೂಪದಲ್ಲಿರುವುದು ತಾನು ಪೂಜಿಸುವ ತಾಯಿ ಜಗನ್ಮಾತೆಯೇ ಎಂದು. ಆದರೆ ಎಲ್ಲೋ ನೋಡಿದ ನೆನಪವಳಿಗೆ ಆ ಅಜ್ಜಿ ತನ್ನ ಹತ್ತಿರ ಬಂದಂತೆ. ಧಾರಿಣಿ, ಇವರೇ ನಾನು ಹೇಳಿದ್ದ ಅಜ್ಜಿ ಎಂದ ಪೃಥ್ವಿ ಅವಳ ಮುಂದೆ ಬಂದು ನಿಂತು ತನ್ನ ಪಕ್ಕದಲ್ಲಿದ್ದ ಅಜ್ಜಿಯನ್ನು ತೋರಿಸುತ್ತಾ. ಕಟ್ಟಿಗೆ ಬಣ್ಣದ ನೀಲಿ ಅಂಚಿನ ಕಾಟನ್ನಿನ ಸೀರೆ ಉಟ್ಟಿದ್ದ ಅಜ್ಜಿ ಶುಭ್ರಳು. ಕೊರಳಲ್ಲಿ ತಾಳಿಯ ಜೊತೆ ಒಂದೆರಡು ಗುಂಡಿನ ಸರ, ಹಣೆಯ ಮೇಲೆ ಕುಂಕುಮ, ಕೆನ್ನೆಗೆ ಅರಿಶಿಣ, ಕೈತುಂಬ ಬಳೆ, ತುರುಬಿಗೆ ಮಲ್ಲಿಗೆ ಹೂವು. ನೋಡಿದರೆ ನೋಡುತ್ತಲೇ ಇರಬೇಕೆಂಬ ತೇಜಸ್ಸು ಅವಳ ಮೊಗದಲ್ಲಿ. ಈ ಅಜ್ಜಿನ ನಾನು ಎಲ್ಲೋ ನೋಡಿದ್ದೀನಿ, ಆದರೆ ಎಲ್ಲಿ ಅಂತ ಗೊತ್ತಾಗ್ತಿಲ್ವಲ್ಲ ಮನದಲ್ಲೇ ಎಂದುಕೊಂಡಳು ಧಾರಿಣಿ. ಅಜ್ಜಿ ಅವಳನ್ನೇ ನೋಡುತ್ತಿದ್ದಳು, ಮಗಳು ತನ್ನನ್ನು ಗುರುತಿಸುವಳೋ ಇಲ್ಲವೋ ಎಂದು. ಧಾರಿಣಿ ಕರೆದು ಎಚ್ಚರಿಸಿದ ಪೃಥ್ವಿ ಅಜ್ಜಿಯನ್ನೇ ನೋಡುತ್ತಾ ನಿಂತವಳನ್ನು. ಹಾ ಎಂದು ಅವನ ಧ್ವನಿಗೆ ಎಚ್ಚೆತ್ತಳು ಧಾರಿಣಿ. ಒಳಗಡೆ ಕರೆಯೋದಿಲ್ವಾ ಅವರನ್ನ? ಏನು ಯೋಚನೆ ಮಾಡ್ತಿದೀಯಾ ಕೇಳಿದ ಅವಳನ್ನೇ ನೋಡುತ್ತಾ. ಏನಿಲ್ಲ ಎಂದವಳು ಅಜ್ಜಿಯನ್ನು ನೋಡಿ. ಬನ್ನಿ ಅಮ್ಮ ಒಳಗೆ ಎಂದವಳ ಬಾಯಿಂದ ಅಮ್ಮ ಎಂದು ತಾನಾಗಿಯೇ ಬಂದಿತ್ತು. ಅವಳ ಅಂತರಂಗ ಆಗಲೇ ಗುರುತಿಸಿತ್ತು ತಾಯಿಯನ್ನು. ಯಾರೋ ಇವಳು, ನಿನ್ನ ಹೆಂಡತಿನಾ ಕೇಳಿತು ಅಜ್ಜಿ ಮನೆಯ ಒಳಗೆ ಕಾಲಿಡುತ್ತಾ. ಹಾಂ ಅಜ್ಜಿ, ಇವಳೇ ನನ್ನ ಹೆಂಡತಿ ಧಾರಿಣಿ ಎಂದ ಪೃಥ್ವಿ.
ನನ್ನ ಮೊಮ್ಮಗಳ ಹಾಗೇನೆ ಮುದ್ದಾಗಿದ್ದಾಳೆ ಎಂದ ಅಜ್ಜಿಯ ಕೈ ಹಿಡಿದು ಒಳಗೆ ಕರೆತಂದ. ಮೂವರು ಹಾಲ್ನತ್ತ ಬಂದರು. ಗೌಡರು, ಕಾತ್ಯಾಯಿನಿ ಅಲ್ಲಿಯೇ ಕುಳಿತಿದ್ದರು. ಅಪ್ಪ, ಇವರೇ ಅಜ್ಜಿ, ಇವರೇ ಊಟಕ್ಕೆ ಬರ್ತಾರೆ ಅಂತ ಹೇಳಿದ್ದು ನಾನು ಎಂದ ಪೃಥ್ವಿ ಗೌಡರನ್ನು ನೋಡುತ್ತಾ. ಹೌದಾ, ಬನ್ನಿ ತಾಯಿ ಕೂತ್ಕೊಳ್ಳಿ ಎಂದ ಗೌಡರು ಮೇಲೆದ್ದು ಕೈಮುಗಿದು ಆ ಅಜ್ಜಿಗೆ ಕುಳಿತುಕೊಳ್ಳಲು ಹೇಳಿ ತಾವೂ ಕುಳಿತುಕೊಂಡರು. ಅಜ್ಜಿ, ಇವರು ನಮ್ಮ ಅಪ್ಪ, ಇವರು ನಮ್ಮ ತಾಯಿ, ಮತ್ತೆ ಇವರು ನನ್ನ ಅತ್ತಿಗೆ. ಅಣ್ಣ ಇದ್ದಾನೆ, ಅವನು ಆಸ್ಪತ್ರೆಗೆ ಹೋಗಿದ್ದಾನೆ ತನ್ನ ಕುಟುಂಬ ಪರಿಚಯಿಸಿದ ಅವ. ಹ್ಞೂ, ಗೊತ್ತು ಕಣೋ ನನಗೆ ಎಂದಿತು ಅಜ್ಜಿ. ಗೊತ್ತಾ, ಹೇಗೆ? ಕೇಳಿದರು ಕಾತ್ಯಾಯಿನಿ ತಕ್ಷಣ. ನಿನ್ನ ಗಂಡ ಊರಿನ ಮುಖ್ಯಸ್ಥ ಅಂದಮೇಲೆ ಅಷ್ಟು ಗೊತ್ತಿರೋದಿಲ್ವೇನೆ ಕಾತ್ಯ ನನಗೆ ಎಂದಿತು ಅಜ್ಜಿ ಜೋರು ಧ್ವನಿ ಮಾಡಿ. ಎಲ್ಲರಿಗೂ ಆಶ್ಚರ್ಯ ಅಜ್ಜಿಯ ಬಾಯಲ್ಲಿ ಹೆಸರು ಕೇಳಿ. ನನ್ನ ಹೆಸರು ನಿಮಗೆ? ಅನುಮಾನಿಸಿ ಕೇಳಿದರು ಕಾತ್ಯಾಯಿನಿ. ನನ್ನ ಮೊಮ್ಮಗಳು ನಿಮ್ಮ ಬಗ್ಗೆ ಎಲ್ಲ ಹೇಳಿದಾಳೆ ನನಗೆ ಎಂದ ಅಜ್ಜಿಯ ಮಾತಿನ ಮರ್ಮ ಯಾರಿಗೂ ತಿಳಿಯದು. ಮೊಮ್ಮಗಳು ಅಂದರೆ ಯಾರು? ಕೇಳಿದರು ಗೌಡರು ಅಜ್ಜಿಯನ್ನು ನೋಡಿ ಪೃಥ್ವಿಯನ್ನೊಮ್ಮೆ ನೋಡುತ್ತಾ. ಅಜ್ಜಿಗೆ ಒಬ್ಬಳು ಮೊಮ್ಮಗಳಿದ್ದಾಳಂತೆ ಅಪ್ಪ ಈ ಊರಲ್ಲಿ, ಅವ್ರ ಮನೆಯಲ್ಲೇ ಇರೋದು ಅಜ್ಜಿ ಎಂದ ಪೃಥ್ವಿ. ಹೌದಾ, ಯಾರ ಮನೆ ತಾಯಿ ಅವಳದ್ದು? ಕೇಳಿದರು ಗೌಡರು. ಅವರು ನಿಮ್ಮ ಹಾಗೆ ಒಳ್ಳೆ ಮನೆತನದವರು ಬಿಡು ಎಂದ ಅಜ್ಜಿ ಬಿಡಿಸಿ ಹೇಳುವವಳಲ್ಲ ಎಂದು. ಈಗಲಾದರೂ ಊಟ ಮಾಡೋಣ ಬನ್ನಿ ಎಂದಳು ಸುಗುಣ. ಹಾಂ ಹಾಂ, ಧಾರಿಣಿ ತಟ್ಟೆ ಇಡು ಹೋಗು, ತಡ ಆಯಿತು ಆಗಲೇ ಎಂದರು ಗೌಡರು ಧಾರಿಣಿಯನ್ನು ನೋಡುತ್ತಾ. ಸರಿ ಮಾವ ಎಂದು ತಲೆ ಆಡಿಸಿದ ಧಾರಿಣಿ ಅಡುಗೆ ಮನೆಯತ್ತ ನಡೆದಳು. ಬಾ ಅಜ್ಜಿ, ಊಟ ಮಾಡೋಣ, ನೀನು ಹೇಳಿದ ಅಕ್ಕಿ ಪಾಯಸನೇ ಮಾಡಿಸಿದ್ದೀನಿ ಊಟಕ್ಕೆ ಎಂದ ಪೃಥ್ವಿ. ಅಜ್ಜಿ ನಿಧಾನವಾಗಿ ನಡೆದು ಅವನ ಹಿಂದೆಯೇ ಬಂದಿತು. ಎಲ್ಲರೂ ಬಂದು ಡೈನಿಂಗ್ ಟೇಬಲ್ ಬಳಿ ಕುಳಿತರು. ಇದೇನೋ ಇಲ್ಲಿ ಕುತ್ಕೊಂಡು ಊಟ ಮಾಡಬೇಕಾ? ಕೇಳಿದ ಅಜ್ಜಿ ಶಾಂತಳಲ್ಲವಲ್ಲ. ಹಾಂ ಅಜ್ಜಿ ಎಂದ ಪೃಥ್ವಿ. ನನಗೆ ಇದೆಲ್ಲ ಹೊಂದೋದಿಲ್ಲ, ನಾನು ನೆಲದ ಮೇಲೆ ಕುತ್ಕೋತೀನಿ, ನೆಲದ ಮೇಲೆ ಕುತ್ಕೊಂಡು ಊಟ ಮಾಡಿದ್ರೇನೆ ನೆಮ್ಮದಿ ನನಗೆ ಎಂದ ಅಜ್ಜಿ ಅಲ್ಲೇ ಇದ್ದ ಗೋಡೆಗೆ ಒರಗಿ ನೆಲದ ಮೇಲೆ ಕುಳಿತುಕೊಂಡಿತು. ಇರಿ ಅಮ್ಮ ಒಂದು ನಿಮಿಷ, ಚಾಪೆ ಹಾಸ್ತೀನಿ, ಹಾಗೆ ಕುತ್ಕೋಬಿಡಿ ಎಂದಳು ಧಾರಿಣಿ ಕೈಯಲ್ಲಿ ಪಾತ್ರೆ ಹಿಡಿದು ಹೊರಬಂದಾಗ. ಬೇಡ ಮೊಮ್ಮಗಳೇ ಬೇಡ, ಅದೆಲ್ಲ ನಿಮಗೆ ಇರಲಿ ಎಂದಳು ಅಜ್ಜಿ ಕಾಲು ಮಡಚಿ ಕುಳಿತುಕೊಳ್ಳುತ್ತಾ. ಏಕೋ ಮನೆಯವರಿಗೆಲ್ಲ ಅಜ್ಜಿಯ ವರ್ತನೆ ವಿಚಿತ್ರ ಎನ್ನಿಸಿತು. ನೀವೆಲ್ಲ ಅಲ್ಲೇ ಕುತ್ಕೊಂಡು ಊಟ ಮಾಡೋದಿದ್ರೆ ಮಾಡಿ ಎಂದಿತು ಡೈನಿಂಗ್ ಟೇಬಲ್ ಮುಂದೆ ಕುಳಿತಿದ್ದವರನ್ನು ನೋಡಿ. ನಿನ್ನನ್ನು ಊಟಕ್ಕೆ ಕರೆದು ನೀನೊಬ್ಳನ್ನೇ ನೆಲದ ಮೇಲೆ ಕೂರಿಸಿ ನಾವು ಮೇಲೆ ಕುತ್ಕೊಂಡು ಊಟ ಮಾಡೋದಾ ಅಜ್ಜಿ ಎಂದ ಪೃಥ್ವಿ ಅಜ್ಜಿಯತ್ತ ಬಂದು ಅವಳ ಪಕ್ಕದಲ್ಲಿ ಕುಳಿತ. ಹೌದು ಪೃಥ್ವಿ, ಮನೆಗೆ ಬಂದವರನ್ನು ಗೌರವಿಸಬೇಕು. ಅವ್ರ ಕೆಳಗೆ ನಾವು ಮೇಲೆ ಸರಿ ಕಾಣೋದಿಲ್ಲ, ನಾವು ಕೆಳಗಡೆನೇ ಕುತ್ಕೊಳ್ಳೋಣ, ನಮಗೂ ಅದೇ ಇಷ್ಟ ಎಂದ ಗೌಡರು ಕೂಡ ಎದ್ದು ಬಂದು ಪೃಥ್ವಿಯ ಪಕ್ಕದಲ್ಲಿ ಕುಳಿತರು. ಸುಗುಣ ಮತ್ತು ಕಾತ್ಯಾಯಿನಿ ಇನ್ನೂ ಚೇರಿನಲ್ಲಿಯೇ ಕುಳಿತಿದ್ದರು ಕೆಳಗೆ ಕುಳಿತುಕೊಳ್ಳಲಾಗದೆ. ಅವರ ಮುಖವಾಗಲೇ ಕಿವುಚಿತ್ತು ಕೆಳಗೆ ಕುಳಿತುಕೊಳ್ಳಲು.
ನಿಮ್ಮಿಬ್ಬರಿಗೂ ಬೇರೆ ಹೇಳಬೇಕಾ? ಬಂದು ಕುತ್ಕೊಳ್ಳಿ ಇಲ್ಲಿ ಜೋರು ಮಾಡಿದರು ಗೌಡರು ಅವರನ್ನೇ ನೋಡಿ. ಅವರ ಧ್ವನಿಗೆ ಹೆದರಿ ಹಾಂ ಬಂದ್ವಿ ಎಂದ ಕಾತ್ಯಾಯಿನಿಯವರು ಎದ್ದು ಬಂದು ಗೌಡರ ಪಕ್ಕ ಕುಳಿತರು. ಅವರ ಪಕ್ಕದಲ್ಲಿ ಸುಗುಣ ಕುಳಿತಳು ಒದ್ದಾಡುತ್ತಲೇ. ಧಾರಿಣಿ, ಎಲ್ರಿಗೂ ಬಾಳೆ ಎಲೆ ಹಾಕು ಎಂದರು ಗೌಡರು ನಿಂತಿದ್ದ ಧಾರಿಣಿಯನ್ನು ನೋಡಿ. ಹಾಂ ಮಾವ ಎಂದ ಧಾರಿಣಿ ಸೊಂಟಕ್ಕೆ ಸೀರೆ ಸಿಕ್ಕಿಸಿಕೊಂಡು ಎಲ್ಲರಿಗೂ ಬಾಳೆ ಎಲೆ ಹಾಕಿ ಅಡುಗೆ ಬಡಿಸಲು ಶುರು ಮಾಡಿದಳು. ಮೊದಲು ಸೊಪ್ಪಿನ ಪಲ್ಯ, ಕಾಳಿನ ಪಲ್ಯ, ಕೋಸಂಬರಿ, ಉಪ್ಪಿನಕಾಯಿ ಹಾಕಿ ರೊಟ್ಟಿ ಇಟ್ಟು ಪಕ್ಕದಲ್ಲಿ ಹೋಳಿಗೆ ಇಟ್ಟು ಅದರ ಮೇಲೆ ತುಪ್ಪ ಸುರಿದಳು. ಅಜ್ಜಿಗೆ ಬಡಿಸುವಾಗಲೆಲ್ಲ ಅಜ್ಜಿಯ ಮೊಗ ದಿಟ್ಟಿಸಿತ್ತು ಹುಡುಗಿ. ಏನೋ ಗೊಂದಲ, ಏನೋ ಒದ್ದಾಟ ಅವಳಿಗೆ. ಅಮ್ಮ, ನೀವು ಊಟ ಶುರು ಮಾಡಿ ಎಂದಳು ತಾನು ಬದಿಗೆ ನಿಂತು. ನೀನು ಮಾಡೋದಿಲ್ವೇ? ಕೇಳಿತು ತಾಯಿ ಅವಳನ್ನೇ ತಲೆಯೆತ್ತಿ ನೋಡಿ. ನಾನು ಆಮೇಲೆ ಮಾಡ್ತೀನಿ, ನೀವು ಊಟ ಮಾಡಿ ಎಂದಳು ನಿಂತಲ್ಲೇ. ಅವಳ ಮನ ಜಗನ್ಮಾತೆಯನ್ನು ಅರಸುತ್ತಿತ್ತು. ಪೃಥ್ವಿ ಕರೆತಂದಿದ್ದ ಅಜ್ಜಿ ಸಾಮಾನ್ಯ ಮನುಷ್ಯಳು ಎಂದುಕೊಂಡಿದ್ದಳವಳು. ನೀನು ಅಕ್ಕಿ ಪಾಯಸ ಮಾಡು, ನಾನು ಬರ್ತೀನಿ ಅಂದಿದ್ಲು ಅಮ್ಮ, ಇನ್ನೂ ಬರಲಿಲ್ವಲ್ಲ ಮನದಲ್ಲೇ ಎಂದುಕೊಂಡವಳು ಯೋಚನೆ ಮಾಡುತ್ತಾ ನಿಂತಳು. ಎಲ್ಲರೂ ಊಟ ಶುರು ಮಾಡಿದರು. ಧಾರಿಣಿ, ಅಜ್ಜಿಗೆ ಅಕ್ಕಿ ಪಾಯಸ ಬಡಿಸು, ಅದನ್ನೇ ಕೇಳಿದ್ದು ಅವರು ಎಂದ ಪೃಥ್ವಿ ನಿಂತವಳನ್ನು ನೋಡಿ. ಹಾಂ ಎಂದು ಅಡುಗೆ ಮನೆಯತ್ತ ಹೆಜ್ಜೆ ಇಟ್ಟ ಧಾರಿಣಿಯನ್ನು ತಡೆದ ಅಜ್ಜಿ, ಈಗ ಬೇಡ, ಅಕ್ಕಿ ಪಾಯಸನ ಕೊನೆಯಲ್ಲಿ ಬಡಿಸು, ಮೊದಲೇ ಪಾಯಸ ತಿಂದುಬಿಟ್ರೆ ಇದೆಲ್ಲ ಊಟ ಮಾಡೋದಕ್ಕೆ ಆಗೋದಿಲ್ಲ ನನಗೆ ಎಂದು ತಡೆದಳು ಅಜ್ಜಿ. ಧಾರಿಣಿ ನಿಂತಳು ಸುಮ್ಮನೆ. ಅವಳು ತನ್ನನ್ನು ಗುರುತು ಹಿಡಿಯಬೇಕಿತ್ತಲ್ಲ ಇನ್ನು. ಅಲ್ಲದೆ ಅವಳೇ ಪಾಯಸ ತಿನ್ನಿಸಬೇಕು ಎಂದಿದ್ದಳಲ್ಲ. ಹಾಗಾಗಿ ಸಮಯ ಕೊಟ್ಟಳು ಅಜ್ಜಿ ಅವಳಿಗೆ. ಎಲ್ಲರ ಊಟ ಮುಂದುವರಿಯಿತು ಮತ್ತೆ. ನಿಮಿಷಗಳು ಕಳೆದಾಗ ಅಜ್ಜಿಯ ಎಲೆಯಲ್ಲಿದ್ದ ಹೋಳಿಗೆ ಖಾಲಿ ಆಗಿತ್ತು. ಅದನ್ನು ಕಂಡ ಗೌಡರು, ಧಾರಿಣಿ, ಆ ತಾಯಿಗೆ ಏನು ಬೇಕು ಅಂತ ಕೇಳು ಎಂದರು ನಿಂತಿದ್ದ ಧಾರಿಣಿಗೆ. ಅವಳು ಬಾಗಿಲತ್ತ ನೋಡುತ್ತಾ ಅವರು ಕರೆದಿದ್ದರ ಲಕ್ಷ್ಯವಿಲ್ಲದೆ ನಿಂತಿದ್ದಳು. ಅವಳಿಂದ ಉತ್ತರ ಬಾರದಿದ್ದಾಗ ಎಲ್ಲರೂ ತಲೆ ಎತ್ತಿ ಅವಳನ್ನೇ ನೋಡಿದರು. ಲಕ್ಷ್ಯವಿಲ್ಲ ಅವಳಿಗೆ. ಬಾಗಿಲ ಕಡೆಯೇ ನೋಡುತ್ತಾ ನಿಂತಿದ್ದಳು ಈಗಲೂ. ಧಾರಿಣಿ ಕರೆದ ಪೃಥ್ವಿ ಜೋರಾಗಿ. ಆ ಎಂದು ತಕ್ಷಣ ತಿರುಗಿದಳು ಧಾರಿಣಿ. ಅಜ್ಜಿಗೆ ಏನು ಬೇಕು ಅಂತ ನೋಡು ಅಂದ್ರು ಅಪ್ಪ, ಲಕ್ಷ್ಯ ಎಲ್ಲಿದೆ ನಿಂದು ಎಂದ ಅವಳನ್ನೇ ನೋಡುತ್ತಾ. ಹಾಗೇನಿಲ್ಲ ಎಂದವಳು ಒಳಗೆ ಹೋಗಿ ಅಡುಗೆಯ ಪಾತ್ರೆ ಹಿಡಿದು ಬಂದು ಅಜ್ಜಿಯತ್ತ ಬಾಗಿದಳು ಬಡಿಸಲು. ಯಾಕಮ್ಮ ಮೊಮ್ಮಗಳೇ, ಯಾರಿಗೋಸ್ಕರನಾದರೂ ಕಾಯ್ತಿದೀಯಾ ಕೇಳಿತು ಅಜ್ಜಿ ಅವಳನ್ನೇ ನೋಡಿ. ಅಜ್ಜಿಗೆ ಗೊತ್ತಲ್ಲವೇ ಅವಳ ಮನ. ಅವಳು ತನಗಾಗಿಯೇ ಕಾಯುತ್ತಿದ್ದರೂ ಬೇಕೆಂದೇ ಕಾಡಿಸುತ್ತಿತ್ತು ಅಜ್ಜಿ. ಹಾಂ ಎಂದವಳು ತಕ್ಷಣ ಹೆದರಿ ಇಲ್ಲ ಇಲ್ಲ ಅಮ್ಮ ಎಂದು ಅವರಿಗೆ ಮತ್ತೊಂದು ಹೋಳಿಗೆ ಬಡಿಸಿದಳು. ಊಟ ಸಾಗಿತ್ತು. ಧಾರಿಣಿಯ ತೊಳಲಾಟ ಮಾತ್ರ ಹೆಚ್ಚಾಗಿತ್ತು. ತಾನು ಮಾಡಿದ ಪಾಯಸ ಮೊದಲು ತಾಯಿಗೆ ಅರ್ಪಿತವಾಗಬೇಕೆಂಬ ಅವಳ ಆಸೆ ನಿರಾಸೆ ಆಗುವುದೇನೋ ಎಂಬ ಒದ್ದಾಟ ಅವಳಲ್ಲಿ. ಅದೇ ಒದ್ದಾಟದಲ್ಲಿ ಅವರಿಗೆಲ್ಲ ಅನ್ನ ಸಾರು ಬಡಿಸಿದಳು. ಆದರೂ ಅವಳಿಗೆ ಅಜ್ಜಿಯೇ ತಾಯಿ ಎಂಬ ಗುರುತು ಸಿಕ್ಕಲಿಲ್ಲ.
ಅವಳ ಆತಂಕ ಗಮನಿಸಿದ ಅಜ್ಜಿ ಈಗ ಅಕ್ಕಿ ಪಾಯಸ ತಗೊಂಡು ಬಾ ಎಂದಳು ಧಾರಿಣಿಯನ್ನು ನೋಡಿ. ಅವರ ಮಾತಿಗೆ ಇನ್ನೂ ಕಳವಳಗೊಂಡ ಧಾರಿಣಿ ಏನೂ ಮಾಡಲಾಗದೆ ಒಳನಡೆದು ಪಾಯಸದ ಪಾತ್ರೆ ಹಿಡಿದು ಹೊರಬಂದಳು. ಅವಸರದಲ್ಲಿ ಹೆಜ್ಜೆ ಇಡುತ್ತಿದ್ದವಳು ಕಾಲು ಎಡವಿ ಬೀಳುವಷ್ಟರಲ್ಲಿ ಯಾರೋ ಅವಳ ಕೈ ಹಿಡಿದು ಬೀಳದೆ ತಡೆದಂತಾಯಿತವಳಿಗೆ. ತಕ್ಷಣ ಪಕ್ಕದಲ್ಲಿ ತಿರುಗಿ ನೋಡಿದಳು. ಯಾರೂ ಇರಲಿಲ್ಲ. ನನ್ನ ಕೈ ಹಿಡಿದಿದ್ದು ಅಂದ್ರೆ ಅಮ್ಮ ಇಲ್ಲೇ ಇದ್ದಾರೆ ಮನದಲ್ಲೇ ಅನುಮಾನಪಟ್ಟಳು ನಿಂತಲ್ಲೇ ನಿಂತು. ಹುಷಾರು ಮಗಳೇ ಎಂಬ ಅಜ್ಜಿಯ ಧ್ವನಿ ಕಿವಿಗೆ ಬಿದ್ದಿತು. ಅದೇಕೋ ತಾಯಿ ಜಗನ್ಮಾತೆಯೇ ಎಂದಂತೆ ಅನಿಸಿತವಳಿಗೆ. ನಿಧಾನ ಧಾರಿಣಿ ಎಂದ ಪೃಥ್ವಿ. ಅವನ ಮಾತಿಗೆ ಎಚ್ಚೆತ್ತ ಧಾರಿಣಿಯ ಗಮನವೆಲ್ಲ ಈಗ ಅಜ್ಜಿಯ ಮೇಲೆ. ಮೊಮ್ಮಗಳೇ ಎಂದವಳು ಮಗಳೇ ಎಂದು ಕರೆದಳಲ್ಲವೇ? ಅವಳನ್ನು ಹಾಗೆ ಕರೆದದ್ದು ಜಗನ್ಮಾತೆಯ ಧ್ವನಿಯೇ ಎಂಬ ಅನುಮಾನ ಅವಳಿಗೆ. ಅದೇ ಅನುಮಾನದಿಂದ ಮುಂದೆ ಬಂದು ಅಜ್ಜಿಯನ್ನೇ ನೋಡುತ್ತಾ ಪಾಯಸ ಬಡಿಸಿದಳು. ಮುಗುಳ್ನಗೆಯೊಂದಿಗೆ ಅವಳನ್ನೇ ನೋಡುತ್ತಿದ್ದಳು ಅಜ್ಜಿ. ನನಗೆ ಅಕ್ಕಿ ಪಾಯಸ ಅಂದರೆ ತುಂಬ ಇಷ್ಟ. ನನ್ನ ಆಸೆನ ಈಡೇರಿಸ್ಬಿಟ್ಟೆ ನೋಡು ನೀನು ಎಂದಿತು ಅಜ್ಜಿ ಅವಳನ್ನೇ ನೋಡುತ್ತಾ. ಧಾರಿಣಿಯ ಅನುಮಾನ ಈಗ ಇನ್ನೂ ಬಲವಾಯಿತು. ಜಗನ್ಮಾತೆ ಹಿಂದಿನ ದಿನ ಆಸೆ ಎಂದು ಹೇಳಿಯೇ ಅಕ್ಕಿ ಪಾಯಸ ಮಾಡಲು ಹೇಳಿದ್ದಳಲ್ಲವೇ? ಧಾರಿಣಿಯ ತಲೆಯಲ್ಲಿ ಆ ಮಾತುಗಳು ಒಂದೊಂದೇ ಸುಳಿದವು. ಅಜ್ಜಿಯನ್ನೇ ನೋಡುತ್ತಾ ಎಲ್ಲರಿಗೂ ಪಾಯಸ ಬಡಿಸಿ ಬಂದು ನಿಂತಳು. ಇವರನ್ನ ಎಲ್ಲೋ ನೋಡಿದ್ದೀನಿ ನಾನು, ಆದರೆ ಎಲ್ಲಿ ಎಂದು ಮನದಲ್ಲೇ ನೆನಪಿಸಿಕೊಳ್ಳುತ್ತಾ ನಿಂತಳು. ಎಲ್ಲರೂ ಪಾಯಸ ತಿನ್ನಲು ಶುರು ಮಾಡಿದರೆ ಅಜ್ಜಿ ಮಾತ್ರ ಹಾಗೇ ಕುಳಿತಿದ್ದಳು ಪಾಯಸಕ್ಕೆ ಕೈ ಸೋಕಿಸದೆ. ಯಾಕಜ್ಜಿ ಹಾಗೆ ಕುತ್ಕೊಂಡಿದೀಯಾ, ಪಾಯಸ ತಿನ್ನು, ನಿನಗಿಷ್ಟ ಅಂತ ಹೇಳಿದೆ ಎಂದ ಪೃಥ್ವಿ ಅಜ್ಜಿ ತಿನ್ನದೇ ಕುಳಿತಿದ್ದನ್ನು ಕಂಡು. ಧಾರಿಣಿ ಅಜ್ಜಿಯನ್ನೇ ನೋಡಿದಳು. ತಕ್ಷಣ ನೆನಪಾಯಿತವಳಿಗೆ ಹಿಂದಿನ ದಿನ ಜಗನ್ಮಾತೆ ಹೇಳಿದ ಮಾತು. ನೆನ್ಪಿಟ್ಕೋ ಧಾರಿಣಿ, ನಾನು ಬಂದಾಗ ನಿನ್ನ ಕೈಯಾರೆ ನೀನೇ ಪಾಯಸ ತಿನ್ನಿಸ್ಬೇಕು ನನಗೆ ಎಂದ ತಾಯಿಯ ಧ್ವನಿ ಕಿವಿಗೆ ಅಪ್ಪಳಿಸಿದಂತಾಯಿತು. ಅಜ್ಜಿಯನ್ನೇ ದಿಟ್ಟಿಸಿದಳು ಮತ್ತೆ. ಅದೇ ಸಮಯಕ್ಕೆ ಅಜ್ಜಿ ತಲೆ ಎತ್ತಿ ಅವಳನ್ನೇ ನೋಡಿದಳು. ನನಗೆ ಪಾಯಸ ತಿನ್ನಿಸೋದಿಲ್ವಾ ಧಾರಿಣಿ ಎಂದಂತಿತ್ತು ಆ ನೋಟ. ಆ ನೋಟದಲ್ಲಿ ಧಾರಿಣಿಗೆ ಅರ್ಥವಾಗಿ ಬಿಟ್ಟಿತು ಅಜ್ಜಿಯೇ ಜಗನ್ಮಾತೆ ಎಂದು. ಅಮ್ಮ ಎಂದಳು ಅಜ್ಜಿಯನ್ನು ನೋಡಿ. ಅಜ್ಜಿ ಮಾತನಾಡದೆ ಮುಗುಳ್ನಕ್ಕಳಷ್ಟೇ. ಆ ನಗು ಅವಳ ಗೊಂದಲಗಳಿಗೆಲ್ಲ ಉತ್ತರ ಕೊಟ್ಟೇ ಬಿಟ್ಟಿತು. ತಕ್ಷಣ ಅಜ್ಜಿಯ ಮುಂದೆ ಬಂದು ಕುಳಿತ ಧಾರಿಣಿ, ಅಮ್ಮ ನಾನೇ ನಿನಗೆ ಪಾಯಸ ತಿನ್ನಿಸ್ತೀನಿ ಎಂದವಳೇ ಅಜ್ಜಿಯ ಮುಂದಿದ್ದ ಎಲೆಯಲ್ಲಿನ ಪಾಯಸ ತೆಗೆದುಕೊಂಡು ಅಜ್ಜಿಯ ಮುಂದೆ ಹಿಡಿದಳು. ಕೊನೆಗೂ ಮಗಳು ಗುರುತಿಸಿದಳಲ್ಲ ಎಂಬ ಸಂತಸದಿಂದ ಅಜ್ಜಿ ಬಾಯ್ತೆರೆದು ಪಾಯಸ ತಿಂದಿತು. ಧಾರಿಣಿಯ ಕಣ್ತುಂಬಿತು. ಜಗನ್ಮಾತೆಯ ಮನ ಪ್ರಸನ್ನವಾಯಿತು. ಎಲ್ಲರೂ ಅವರನ್ನೇ ನೋಡಿದರು. ಯಾರಿಗೂ ಏನೆಂದೂ ಅರ್ಥವಾಗಲಿಲ್ಲ. ಅವರೆಲ್ಲರ ನೋಟ ಅರಿತ ಧಾರಿಣಿ, ಅವರಿಗೆ ನಾನೇ ಪಾಯಸ ತಿನ್ನಿಸ್ತೀನಿ ಎಂದಳು. ಮತ್ತೆ ಯಾರೂ ಮಾತನಾಡದೆ ಊಟ ಮಾಡಿದರು.
ತನ್ನ ಜನ್ಮ ಪಾವನವಾಯಿತೆಂಬಂತೆ ಧಾರಿಣಿ ಅಜ್ಜಿಯ ರೂಪದಲ್ಲಿರುವ ಜಗನ್ಮಾತೆಗೆ ಖುಷಿಯಿಂದ ಪಾಯಸ ತಿನ್ನಿಸಿದಳು. ಅಷ್ಟೇ ಖುಷಿಯಿಂದ ತನ್ನಿಷ್ಟದ ಪಾಯಸ ತಿಂದ ತಾಯಿಯ ಆಸೆ ಏನೋ ಈಡೇರಿತು. ಆದರೆ ಅವಳು ಬಂದ ಉದ್ದೇಶ ಇನ್ನೂ ಬಾಕಿಯಿತ್ತು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.